ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಬಾಡಿಗೆ ಅಂಚೆ ಕಚೇರಿ ಉದ್ಘಾಟಿಸಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೆಹಂಚನಾಳ ಗ್ರಾಮದ ಅಂಚೆ ಕಚೇರಿ ಪೋಸ್ಟ್ ಮಾಸ್ಟರ್ ಅಧಿಕಾರಿಯಾಗಿ ಶಿವಣ್ಣ ಶಾಂತಪ್ಪ ಯಾಳಗಿಯವರು ಯರೆಹಂಚನಾಳ ಗ್ರಾಮದ ಪೋಸ್ಟ್ ಅಂಚೆ ಕಚೇರಿಯನ್ನು ಐವತ್ತು ವರ್ಷಗಳಿಂದ ಇವರ ಸ್ವಂತ ಮನೆಯಲ್ಲಿ ಸರ್ಕಾರದ ಬಾಡಿಗೆ ಪಡೆಯದೆ ಇಲ್ಲಿವರೆಗೂ ಅಂಚೆ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಾ ಬಂದರು. ಇವರ ವಯೋಮಿತಿ ಹಿನ್ನೆಲೆ ನಿವೃತ್ತಿ ಹೊಂದಿದ ನಂತರ ನೂತನ ಈ ಅಂಚೆ ಕಚೇರಿಗೆ ಪೋಸ್ಟ್ ಮಾಸ್ಟರ್ ಅಧಿಕಾರ ಸ್ವೀಕರಿಸಿದ ಅಬ್ದುಲ್ ರೆಹಮಾನ್ ಇಟಗಿ ಇವರಿಗೆ ಅಂಚೆ ಕಚೇರಿಯ ಸಮಸ್ಯೆಯಿಂದಾಗಿ ದಿನನಿತ್ಯ ಕಾರ್ಯನಿರ್ವಹಿಸಲು ತಾತ್ಕಾಲಿಕ ಖಾಸಗಿ ಬಾಡಿಗೆ ಪೋಸ್ಟ್ ಅಂಚೆ ಕಚೇರಿಯನ್ನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರಿವರು ಉದ್ಘಾಟಿಸಿದರು. ಈ ವೇಳೆಯಲ್ಲಿ ನೂತನ ಯರೆಹಂಚನಾಳ ಗ್ರಾಮದ ಅಂಚೆ ಕಚೇರಿ ಪೋಸ್ಟ್ ಮಾಸ್ಟರ್ ಅಬ್ದುಲ್ ರೆಹಮಾನ್ ಇಟಗಿಯವರು ಈ ಗ್ರಾಮದಲ್ಲಿ ತಾತ್ಕಾಲಿಕ ಖಾಸಗಿ ಬಾಡಿಗೆ ಕಟ್ಟಡದಲ್ಲಿ ಕಾರ್ಯ ಕೆಲಸಗಳನ್ನು ನಡೆಸುತ್ತಿದ್ದಾರೆ. ಖಾಸಗಿ ಬಾಡಿಗೆದಾರರು ಮುಂದೊಂದು ದಿನ ಬಿಡಿಸಿದರೆ ಬೇರೆ ಕಟ್ಟಡ ಸಮಸ್ಯೆಯಿಂದ ದಿನನಿತ್ಯ ಕಾರ್ಯನಿರ್ವಹಿಸಬೇಕೆಂದರೆ ಅಂಚೆ ಕಚೇರಿ ನಡೆಸಲು ತುಂಬ ಕಷ್ಟವಾಗುತ್ತದೆ. ಸರ್ಕಾರದಿಂದ ಒಂದು ಪೋಸ್ಟ್ ಅಂಚೆ ಕಚೇರಿಯನ್ನು ಕೂಡಲೇ ಮಾಡಿಸಿಕೊಡುವಂತೆ ಪೋಸ್ಟ್ ಮಾಸ್ಟರ್ ಅಬ್ದುಲ್ ರೆಹಮಾನ್ ಇಟಗಿಯವರು ನೇತೃತ್ವದಲ್ಲಿ ಒತ್ತಾಯಿಸಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರಿಯವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಮನವಿ ಪತ್ರವನ್ನು ಸ್ವೀಕರಿಸಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರಿಯವರು ನಿಮ್ಮ ಮನವಿ ಪತ್ರವನ್ನು ಕೊಪ್ಪಳ ಲೋಕಸಭಾ ಸಂಸದ ರಾಜಶೇಖರ್ ಹಿಟ್ನಾಳ್ ಅವರಿಗೆ, ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಿಗೆ, ಜಿಲ್ಲಾಧಿಕಾರಿಗಳಿಗೆ ಯರೆಹಂಚನಾಳ ಗ್ರಾಮದಲ್ಲೊಂದು ಸರ್ಕಾರಿ ಪೋಸ್ಟ್ ಅಂಚೆ ಕಚೇರಿ ಹೊಸ ಕಟ್ಟಡವನ್ನು ಮಾಡಿಸಿಕೊಡಲು ಕಳುಹಿಸಿಕೊಡುವುದಾಗಿ ಭರವಸೆ ನೀಡಿದರು. ಈ ವೇಳೆಯಲ್ಲಿ ಪೋಸ್ಟ್ ಅಂಚೆ ಕಚೇರಿಯ ಹೊಸ ಕಟ್ಟಡದ ಕಾರ್ಯಾಲಯ ಅವಶ್ಯವಾಗಿ ಸರ್ಕಾರ ಮಾಡಿಕೊಡಬೇಕು. ಯಾವಾಗಲೂ ಬಾಡಿಗೆ ಕಟ್ಟಡ ಶಾಶ್ವತವಲ್ಲ. ಸರ್ಕಾರಿ ಪೋಸ್ಟ್ ಅಂಚೆ ಕಚೇರಿ ಕಟ್ಟಡವಾದರೆ ಶಾಶ್ವತವಾಗಿ ಪೋಸ್ಟ್ ಅಂಚೆ ಕಚೇರಿ ನಡೆಸಲು ಅಧಿಕಾರಿಗಳಿಗೆ ಅನುಕೂಲವಾಗುತ್ತದೆ. ಇದರ ಜೊತೆಯಲ್ಲಿ ಡಿಜಿಟಲ್ ಕಟ್ಟಡ ನಿರ್ಮಾಣವಾಗಬೇಕು. ಅಂಚೆ ಕಚೇರಿಗೆ ವಿವಿಧ ಸೌಲಭ್ಯಗಳನ್ನು ಒದಗಿಸಿ ಕೊಡುವಂತಾಗಬೇಕೆಂದು ನಿವೃತ್ತ ಮುಖ್ಯೋಪಾಧ್ಯಾಯರಾದ ಶಿವಣ್ಣ ಈಶಪ್ಪ ಯಾಳಗಿಯವರು ಮಾತನಾಡಿ ಮನವಿ ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ಬಸವರಾಜ್ ಪುಣ್ಯದ್, ವಸಂತ ಗಾಣಿಗೇರ್, ಸಣ್ಣಪ್ಪ ಬಾವಿಹುಡೇದ್, ಈರಣ್ಣ ಇಟಗಿ, ಈರಣ್ಣ ಸಾದರ್, ಪತ್ರೆಪ್ಪ ಕಮತರ್, ಭೀಮಪ್ಪ ಪೂಜಾರ್, ಮೌಲಾ ಸಾಬ್ ನದಾಫ್ ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅಬ್ದುಲ್ ಏನದು ಅಬ್ದುಲ್ ರೆಹಮಾನ್ ಖಾನ್ ಅವರು ನಮ್ಮ ನೂತನ ಅಂಚೆ ಕಚೇರಿ ಅಧಿಕಾರಿಗಳಾಗಿ ನಮ್ಮ ಎರೆಂಚದಾಗ ಇವತ್ತು ಅಧಿಕಾರ ಸ್ವೀಕಾರ ಮಾಡಿಕೊಂಡ್ರು. ಶಿವಣ್ಣ ಯಾಳಿಗೆ ಅವರು ನಿವೃತ್ತಿ ಹೊಂದಿದ ಕಾರಣ ಅವರು ಏನೋ ಸ್ವಂತ ಆಫೀಸ್ ಬಿಲ್ಡಿಂಗ್ ಇತ್ತು, ಅವ್ರ ಮನೆ ಇತ್ತು, ಮನೆಯಲ್ಲಿ ಮಾಡ್ಕೊಂಡಿದ್ರು. ಇವ್ರಿಗೇನಪ್ಪ ಇವರು ಒಂದು ಸ್ವಂತ ಇದ್ರೊಳಗ ಮಾಡಕ್ ಆಗಾಗಲ್ಲ ಅಂದಾಗ ಇವತ್ತು ಬೇರೆದವ್ರು ಬಂದಾಗ ಇನ್ನೊಬ್ರ ಮನ್ಯಾಗಂತೂ ಮಾಡಕ್ಕಾಗಲ್ಲ. ಒಂದು ಬಾಡಿಗೆ, ತಾತ್ಕಾಲಿಕ ಬಾಡಿಗೆ ಕಟ್ಟಡದೊಳಗ ಇವರು ಕಾರ್ಯನಿರ್ವಹಿಸುತ್ತಾರೆ. ಇವರು ಅದ ತರನಾಗಿ ನಮಗ್ ಮನವಿ ಸಲ್ಲಿಸಿದ್ದಾರೆ ಇವರು.
ಆ ಮನವಿಯನ್ನ ಮುಂದೆ ಏನೈತಿ ನಾನು ಎಲ್ಲ ಇವ್ರಿಗೆ ಎಂ ಪಿ ಎಂ ಪಿ ಆರ್ಗೆ ಆಯ್ತು, ಡಿ ಸಿ ಜಿಲ್ಲಾಧಿಕಾರಿಗೆ ಆಯ್ತು, ಆಮೇಲೆ ಕಂದಾಯ ಸಚಿವರಿಗೆ ಆಯ್ತು, ಮ್ಯಾಲೆ ಕಳಿಸಿ ಒಂದು ಹೊಸ ಬಿಲ್ಡಿಂಗ್ ಶೀಘ್ರದಲ್ಲಿ ಹಾಕಿಸ್ಕೊಡೋ ವಿಚಾರನ ನಾನು ಅದನ್ನ ಅವ್ರಿಗೆ ಮಾಡ್ತೇನೆ. ಮಾಡಿ ಇದು ಈಗ ಏನೈತಿ ಆ ಪ್ರಕಾರ ಈ ಮನವಿ ಪ್ರಕಾರ ಸ್ವೀಕಾರ ಮಾಡ್ಕೊಂಡು ಇದನ್ನೇನೈತಿ ಆ ಪ್ರಕಾರ ಮಾಡ್ತೀವಿ. ಇವ್ರಿಗೆ ಆಲ್ರೆಡಿ ಪಂಚಾಯತ್ ಮನವಿ ಸಲ್ಲಿಸ್ಯಾರ ಅಂತ ಹೇಳಿದ್ರು. ಪಂಚಾಯತ್ ಕೂಡ ಇವತ್ತು ಅದು ಹೆಚ್ಚು ಒತ್ತು ಕೊಡ್ಬೇಕಂತ ನಾನು ಈ ಮೂಲಕ ಹೇಳ್ಬಲ್ಲೆ ನಾನು. ಆಮೇಲೆ ಇವತ್ತು ಏನಾಗುತ್ತಂದ್ರ ಇವತ್ತು ಪಂಚಾಯತಿ ಕಾರ್ಯ ಪಿ ಡಿ ಅವ್ರಿಗೂ ಸಲ್ಸ್ಯಾರ, ಅವತ್ತು ಒಂದು ಅಧ್ಯಕ್ಷರಿಗೆ ಸಲ್ಸ್ಯಾರ ಅಂತ ಇದು ಒಂದು ಏನೈತಿ ಇದಕ್ಕೆ ಹಚ್ಚ ಕೊಟ್ಟಾರ. ಆ ಪ್ರಕಾರ ಅವರು ಕೂಡ ಇದಕ್ಕೆ ಒತ್ತು ಹೆಚ್ಚು ಒತ್ತು ಕೊಟ್ಟು ಮಾಡಂತ ಒಂದ್ ಬಿಲ್ಡಿಂಗ್ ಸ್ವಂತ ಕಟ್ಟಡ ಮಾಡಂತ ವಿಚಾರ ಆಗ್ಬೇಕು. ಇದೇ ತರ ಈಗ ಎಷ್ಟು ನಲವತ್ತೈದು ವರ್ಷದಿಂದ ನಾವು ಸೇವೆ ಮಾಡ್ಕೊಂತ ಬಂದ್ರು ಸ್ವಂತ ಮನೆ ಮಾಡ್ಯಾರ. ಇನ್ನು ಮ್ಯಾಗಂತೂ ಇವತ್ತು ಬೇರೆ ಬೇರೆ ಇದಾಗೈತಿ. ಈಗ ಡಿಜಿಟಲ್ ಈ ಒಂದು ಅಂಚೆ ಕಚೇರಿ ಆಗಕತ್ತೈತಿ. ಏನಿಲ್ಲ ಹೆಚ್ಚು ಆನ್ಲೈನ್ ಪ್ರಕಾರ ಆಗತ್ತೆ. ಹಿಂದೆ ಏನೋ ಒಂದ್ ಪೆನ್ನು ಬರವಣಿಗೆ ಮೇಲೆ ಇತ್ತು, ಇನ್ಮ್ಯಾಗ ಹೆಚ್ಚು ಸುಧಾರಣೆ ಆಗಕತ್ತೈತಿ. ಹೆಚ್ಚಿನ ಮಾತ್ನ್ಯಾಗ ಒಂದು ಈಗಿನ ಕಲಿಯುಗದಲ್ಲಿ ಏನ್ ಬಿಲ್ಡಿಂಗ್ ಬರ್ತಾವೋ ಅದಕ್ಕೆ ಸೌಲಭ್ಯಗಳು ಏನ್ ಬರ್ತಾವೋ ಆ ಪ್ರಕಾರ ಒಂದು ಸರ್ಕಾರ ಮಾಡಿಕೊಡ್ಬೇಕಂದು ಈ ಮನವಿ ಸ್ವೀಕಾರ ಮಾಡ್ಕೊಂಡು ನಾನು ರೈತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾನು ಒಂದು ಅಂದಪ್ಪ ಕೋರಿ ಮನವಿ ಸ್ವೀಕಾರ ಮಾಡ್ಕೊಂಡು ನಾ ಮಾಡ್ತೀನಿ ಅವ್ರಿಗೆ ಇವತ್ತು ಭರವಸೆ ಕೊಟ್ಟಿದ್ದೀನಿ. ಯಾಳಿಗೆ ಸರ್ ಈ ಮೂಲಕ ಅವ್ರು ಮಾತಾಡ್ಬೇಕು.
ನಮ್ಮ ಯರೇಹಂಚಿನಾಳ ಗ್ರಾಮದ ನೂತನವಾಗಿ ಅಂಚೆ ಕಚೇರಿಯ ಈ ಒಂದು ಪೂಜಾ ಸಮಾರಂಭದ ಕಾರ್ಯದಲ್ಲಿ ಹೊಸದಾಗಿ ಅಧಿಕಾರವನ್ನು ಸ್ವೀಕರಿಸಿರ್ತಕ್ಕಂಥ ಪೋಸ್ಟ್ ಮಾಸ್ಟರ್ ರೆಹಮಾನ್ ಅವರೇ ಹಾಗೂ ನಿವೃತ್ತ ಪೋಸ್ಟ್ ಮಾಸ್ಟರ್ ಆಗಿರ್ತಕ್ಕಂಥ ಶಿವಣ್ಣ ಯಾಳಗಿ ಅವರೇ, ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಂದಪ್ಪ ಕೋಳೂರವರೇ, ಯಾವತ್ತು ಗ್ರಾಮದ ಸನ್ಮಿತ್ರರೇ, ಇವತ್ತ ರೆಹಮಾನ್ ಅವರು ಹೊಸದಾಗಿರ್ತಕ್ಕಂಥ ಅಂಚೆ ಕಚೇರಿಯನ್ನ ನಮ್ಮ ಊರಿನಲ್ಲಿ ಇವತ್ತ ಈ ಪೂಜೆಯನ್ನ ಮಾಡಿದ್ದಾರೆ. ಇಷ್ಟು ದಿವಸ ನಮ್ಮ ನಿವೃತ್ತ ಪೋಸ್ಟ್ ಮಾಸ್ಟರ್ ಆಗಿರ್ತಕ್ಕಂಥ ಶಿವಣ್ಣ ಯಾಳಗಿ ಅವರು ತಮ್ಮ ಸ್ವಂತ ಮನೆಯಲ್ಲೇ ಇದನ್ನ ಸುಮಾರಾಗಿ ನಲವತ್ತೈದು ವರ್ಷಗಳ ಕಾಲ ನೆರವೇರಿಸ್ಕೊಂಡು ಬಂದ್ರು. ಇನ್ನ ಅವರ ನಿವೃತ್ತಿಯ ನಂತರ ಹೊಸದಾಗಿ ಅಧಿಕಾರವನ್ನು ಸ್ವೀಕರಿಸ್ತಕ್ಕಂಥ ರೆಹಮಾನ್ ಅವರು ಹೊಸದಾಗಿರ್ತಕ್ಕಂಥ ಕಟ್ಟಡವನ್ನ ಬಾಡಿಗೆ ತಗೊಂಡು ಇವತ್ತ ನಡೆಸ್ತಾ ಇದ್ದಾರೆ. ಈಗಾಗಲೇ ಅವರ ಆ ಒಂದು ನಮ್ಮ ಉಪಾಧ್ಯಕ್ಷರಿಗೆ ಮನವಿಯನ್ನು ಕೊಟ್ಟರ, ನಮ್ಮ ಗ್ರಾಮಕ್ಕೆ ಒಂದು ಹೊಸದಾಗಿರ್ತಕ್ಕಂಥ ಈ ಅಂಚೆ ಕಚೇರಿ ಆಗ್ಬೇಕು. ಯಾಕಂದ್ರ ಇವತ್ತ ಒಂದು ಮನೆಯವ್ರು ಬಾಡಿಗೆ ಕೊಟ್ಟಾರ, ಅವ್ರಿಗೆ ವ್ಯವಸ್ಥೆ ಐತೆ ಅಂತಂದಾಗ ಅವ್ರು ಮತ್ತೆ ಬಿಡಿಸ್ಬಿಡ್ತಾರ. ಮತ್ತೊಂದ್ ಕಡೆ ಹಿಂಗ ಇವನ್ ಕಟ್ಕೊಂಡ್ ಕಟ್ಕೊಂಡ್ ಸಾಮಾನ್ಯವಾಗಿ ಅಡ್ಡಾಡ್ಬೇಕಾಗಂತ ಪರಿಸ್ಥಿತಿ ಬರ್ತೈತಿ. ಕೊನೆಗೆ ಎಲ್ಲಿ ಸಿಗಲಿಲ್ಲ ಅಂತಂದ್ರೆ ಎಲ್ಲಿ ಇಡ್ಬೇಕು ಅಂಚೆ ಕಚೇರಿಯನ್ನ ಅನ್ನೋ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಸರ್ಕಾರ ಗಮನವನ್ನು ಕೊಟ್ಟು, ಆಮೇಲೆ ಗ್ರಾಮ ಪಂಚಾಯತಿ ಕೂಡ ಇದಕ್ಕೆ ಗಮನ ಕೊಟ್ಟು ಹೊಸದಾಗಿ ನೂತನವಾಗಿರ್ತಕ್ಕಂಥ ಒಂದು ಅಂಚೆ ಕಚೇರಿಯನ್ನು ನಮ್ಮ ಗ್ರಾಮದಲ್ಲಿ ನಿರ್ವಹಿಸಬೇಕು ಅಂತಂದ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.
ಮತ್ತೆ.